ನಿರಂತರವಾಗಿ ಮಾದಿಗರನ್ನ ಒಂದು ರೀತಿ ಶೋಷಣೆಗೊಳಪಡಿಸ್ತಾ ಬರ್ತಾರೆ. ಒಂದು ಕಡೆ ಕಾನೂನಿನ ತೊಡಕನ್ನು ಹೇಳಿಕೊಂಡು, ಮೊನ್ನೆ ಉಚ್ಚಪ್ಪನ ಹೇಳಿದಂಗ ದತ್ತಾಂಶಗಳ ನೆಪದಲ್ಲಿ ಕಾಲಹರಣ ಮಾಡಿಕೊಂಡು ಎರಡು ವರ್ಷ ಗತಿಸ್ತು ಈ ಸರ್ಕಾರ ಬಂದು. ತಾವು ಹೇಳಿದ್ರು ತಮ್ಮ ಪ್ರಣಾಳಿಕೆಯಲ್ಲಿ, ನಮ್ಮ ಸರ್ಕಾರ ಬಂದು ಮೊದಲನೇ ಸಚಿವ ಸಂಪುಟದಲ್ಲಿನೇ ನಾವು ಜಾರಿಗೊಳಿಸ್ತೀವಿ ಅಂತಕ್ಕಂಥ ಸುಳ್ಳನ್ನು ಹೇಳಿದ್ರು. ಮೊದಲನೇ ಸಚಿವ ಸಂಪುಟದಲ್ಲಿ ನಾವು ಜಾರಿಗೊಳಿಸ್ತೀವಿ ಅಂತಕ್ಕಂಥ ಸುಳ್ಳನ್ನೇ ಹೇಳಿ ಮಾದಿಗರ ಮತಗಳನ್ನು ಪಡೆದು ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ ವಿನಃ ಮಾದಿಗರ ಕಷ್ಟ ಸುಖಗಳಿಗೆ ಸ್ಪಂದನೆ ಕೊಡ್ತಕ್ಕಂಥದ್ದನ್ನ ಈ ಸರ್ಕಾರಗಳು ಮಾಡ್ತಾರೆ, ವಿನಾಕಾರಣ ಕಾಲಹರಣ ಮಾಡ್ತದೆ. ಇವತ್ತು ಸರ್ಕಾರಗಳೇ ರಚನೆ ಮಾಡಿರ್ತಕ್ಕಂಥ ಆಯೋಗಗಳು ಒಂದ್ ಕಡೆ ಹೇಳ್ತವೆ. ಮೊನ್ನೆ ಸದಾಶಿವರವ್ರ ವರದಿ ಆಗಿರ್ಬೋದು, ನಾಗಮೋಹನ್ ದಾಸ್ ಅವರ ವರದಿ ವರದಿ ಆಗಿರ್ಬೋದು, ಇ- ಇವೆಲ್ಲ ವರದಿಗಳು ಕೂಡ ಮಾದಿಗರು ಬಹುಸಂಖ್ಯೆಯಲ್ಲಿ ಇದ್ದೀವಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದೆ. ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ನಮ್ಗೆ ಸರ್ಕಾರದ ಮೇಲೆ ಸಂಶಯ ಬರುವುದೇನಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಹಿಂದೆ ನಿಂತು ಕೆಲವರನ್ನ ಮುಂದೆ ಬಿಟ್ಟು ವರದಿ ಸರಿಯಾಗಿಲ್ಲ, ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಇವತ್ತು ಹೇಳಿಕೆಗಳನ್ನು ಕೊಡಿಸ್ತಿದ್ದಾರೆ. ಇಂಥ ಹೇಳಿಕೆಗಳಿಗಾಗಿರ್ಬೋದು, ಇಂಥ ಯಾವುದಕ್ಕೂ ನಾವು ತಲೆ ಕೊಡೋದಿಲ್ಲ. ಮೂವತ್ತು ವರ್ಷ ನಮ್ಮ ಸಮುದಾಯ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಬಂದಿದೆ. ಮುಂದೆನೂ ಕೂಡ ನಮ್ಮ ಹಕ್ಕನ್ನು ಪಡೆದುಕೊಳ್ಳುವವರೆಗೂ ಕೂಡ ಎಷ್ಟೇ ವಿರೋಧಗಳು ಬರಲಿ, ಮೂವತ್ತು ವರ್ಷನೂ ವಿರೋಧ ಬಂದಿದೆ. ಏನು ವಿರೋಧ ಇವತ್ತಿಂದಲ್ಲ, ಮೂವತ್ತು ವರ್ಷದಿಂದ ಇದಕ್ಕೆ ವಿರೋಧ ಬಂದಿದೆ. ಆ ವಿರೋಧವನ್ನು ನಾವು ಲೆಕ್ಕಿಸಿಲ್ಲ. ವಿರೋಧ ಮಾಡ್ತಕ್ಕಂಥವ್ರ ಗೊಡವೆನೂ ನಮ್ಗೆ ಬೇಕಾಗಿಲ್ಲ. ನಮ್ಮ ಉದ್ದೇಶ ಒಂದೇ, ವಿರೋಧ ಮಾಡೋರು ಎಲ್ಲ ಕಾಲಕ್ಕೂ ಇರ್ತಾರೆ. ಆದರೆ ಸರ್ಕಾರ ದತ್ತಾಂಶಗಳನ್ನು ಗಮನಿಸಿ, ಅಂಕಿಅಂಶಗಳನ್ನು ಗಮನಿಸಿ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಹಿಂದೆನೂ ಕೂಡ ಹಾವನೂರವ್ರ ವರದಿ ಅದನ್ನ ಅಂಗೀಕಾರ ಮಾಡೋ ಸಂದರ್ಭ ಅವತ್ತು ವಿರೋಧ ಇತ್ತು. ಅವತ್ತಿನ ಸರ್ಕಾರ ಅದನ್ನು ಒಪ್ತಲ್ಲ. ಹಂಗೆ ಇವತ್ತು ಕೂಡ ನ್ಯಾಯಯುತವಾಗಿರ್ತಕ್ಕಂಥ ವರದಿ ಇದೆ, ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಇದೆ. ಇದನ್ನು ಪರಿಗಣಿಸಿ ಸರ್ಕಾರ ಮುಂಬರುವ ಏನು ಹದಿನಾರನೇ ತಾರೀಕು ಸಚಿವ ಸಂಪುಟದಲ್ಲಿ ಇದನ್ನು ಅಂಗೀಕಾರ ಮಾಡದೆ ಹೋದ್ರೆ ಇಡೀ ರಾಜ್ಯದ ಮಾದಿಗ ಸಮ ಸಮುದಾಯ ಈಗಾಗಲೇ ನಮ್ಮೆಲ್ಲ ಹಿರಿಯ.